S I T ಅಧಿಕಾರಿಗಳಿಂದ ಮೂರನೇ ದಿನದ sujatha bhat ವಿಚಾರಣೆ ನಡೀತಾ ಇದೆ. ವಿದ್ಯಾರ್ಥಿನಿ ananya bhat missing case ಸಂಬಂಧ ಎನ್ಕ್ವೈರಿ ಆಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿಯ ಎಸ್ I T ಕಚೇರಿಯಲ್ಲಿ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಹಾಕ್ತಾ ಇದ್ದಾರೆ. ಸುಜಾತಾ ಭಟ್ಟು ಇಡೀ ರಾಜ್ಯಕ್ಕೆ ಗೊತ್ತಿರುವಂತಹ ಮಹಾನ್ ತಾಯಿ, ಕರಳು ಕಿತ್ತುಕೊಂಡು ಬಂದಿದ್ದು ಅವತ್ತು. ಅನನ್ಯ ಭಟ್ಟು ಪಾಪ ಯಾರೋ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಅಂತ ಹೇಳಿ ಇಡೀ ರಾಜ್ಯವೇ ಕಣ್ಣೀರು ಹಾಕೊಳ್ತು. ಆದ್ರೆ ಎಲ್ಲ ಬುರುಡೆ ಅಂತೂ ಗೊತ್ತಾಯ್ತು ಆಮೇಲೆ. ಈಗ ಸುಜಾತಾ ಕುಟುಂಬಸ್ಥರ ಕುರಿತು ಎಸ್ I T ಮಾಹಿತಿ ಪಡಿತಾ ಇದ್ದಾರೆ. ಕಲರ್ ಕಲರ್ ಕಾಗೆ ಹಾರಿಸಿದ್ದಾರೆ ಈ ಸುಜಾತಾ ಭಟ್. ನನ್ನ ಮಗಳು ಅನನ್ಯ ಭಟ್ ಅಂತ ಹೇಳಿ ಎರಡ್ ಸಾವಿರದ ಹದಿಮೂರರಲ್ಲಿ ನನ್ನ ಮಗಳು ಕಾಣೆ ಆಗ್ತಾಳೆ, ಧರ್ಮಸ್ಥಳಕ್ಕೆ ಹೋಗ್ತಾಳೆ ಫ್ರೆಂಡ್ಸ್ ಜೊತೆಗೆ, ಅವ್ರೇನೋ ಬಟ್ಟೆ ತರಕಂತ ಹೋಗ್ತಾರೆ, ಈ ಕಾಣೆ ಆಗ್ತಾಳೆ, ಆಕೆ ಅಸ್ಥಿ ಸಿಕ್ಕರಾದ್ರೂ ಕೊಡ್ರಿ ಅಂತ ಹೇಳ್ತಾಳೆ ಅವಳು. ಆದ್ರೆ ಈಗ ನೋಡಿದ್ರೆ ಮೊನ್ನೆ ಯಾವಾಗ ಒಂದು ಫೋಟೋವನ್ನ, ಫೇಕ್ ಫೋಟೋವನ್ನ ಬಿಟ್ಟರು ವಾಸಂತಿದು, ಅವಾಗ ಗೊತ್ತಾಯ್ತು, ಅಯ್ಯೋ ಸುಜಾತಾ ಭಟ್ ಹೇಳ್ತಾ ಇರೋದು ಎಲ್ಲ ಬುರುಡೆ ಅಂತ ಹೇಳಿ. ವಿಚಾರಣೆಗೆ ಹಾಜರಾಗುವಂತಹ ಭಯ ಕಾಡ್ತಿತ್ತವ್ರಿಗೆ, ಈಗ ಹಾಜರಾಗಿದ್ದಾರೆ, ಎಲ್ಲ ಸತ್ಯವನ್ನು ಹೇಳಿದ್ದಾರೆ. ದಯವಿಟ್ಟು ಸರ್ ಬಿಟ್ಬಿಡಿ ನನ್ನ, ನನ್ನ ಪಾಡಿಗೆ ನಾನು ಬಿಟ್ಬಿಡಿ, ನೀವು, ನಾನು ಹೋಗ್ಬಿಡ್ತೇನೆ, ಸಾಕು ನನಗಿದು ನಾಟಕ ಅಂತ ಹೇಳಿ ಎಸ್ I T ಅಧಿಕಾರಿ ಗುಣಪಾಲ್ ಸುಜಾತ ಭಟ್ ವಿಚಾರಣೆ ಮಾಡ್ತಾ ಇದ್ದಾರೆ. ಪ್ರಶ್ನೆಗಳ ಸುಳಿಯಲ್ಲಿ ಸಿಕ್ಕಾಕೊಂಡು ವಿಲ ವಿಲ ಒದ್ದಾಡ್ತಾ ಇದ್ದಾರೆ, ಗಲಿಬಿಲಿ ಆಗಿದ್ದಾರೆ ಸುಜಾತ ಭಟ್. ಗಲಿಬಿಲಿ ಆಗ್ಲೇಬೇಕು, ಯಾಕಂದ್ರೆ ಸುಳ್ಳಿನ ಸರ ಪೋಣಿಸಿ ಅಪಪ್ರಚಾರವನ್ನ ಮಾಡಿದ್ರೆ. ಭೂ ವಿವಾದದ ಕುರಿತು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೌದು, ಇವರಿಗೆ ಸ್ವಲ್ಪ ಏನೋ ಅನ್ಯಾಯ ಆಗಿರ್ಬೋದು, ಆದ್ರೆ ಈ ಕಥೆ ಇದೆ ಅಲ್ವಾ ಮಗಳದು, ಅದು ತಪ್ಪು, ಅಂದ್ರೆ ಅದು ನನಗೆ ಯಾರೋ ಹೇಳ್ಕೊಟ್ರು, ಹಾದಿ ತಪ್ಪಿಸಿದ್ರು ಅಂತ ಸುಜಾತಾ ಭಟ್ ಹೇಳಿದ್ದಾರೆ. ಇಂದು ಸಂಜೆವರೆಗೂ ಸುಜಾತಾ ಭಟ್ ವಿಚಾರಣೆ ನಡೆಸುವಂತಹ ಸಾಧ್ಯತೆಗಳಿದಾವೆ. ನೋಡಿ, ಈ ಸುಜಾತಾ ಭಟ್ ಯಾಕೆ ಬಂದ್ರು ಅಂತ ಹೇಳಿದ್ರೆ ಮೇನ್ ಸ್ಟ್ರೀಮ್ಗೆ, ಅಲ್ಲೆಲ್ಲೋ ಕೋಲ್ಕತ್ತಾದಲ್ಲಿದ್ದೆ, ಸ್ಟೆನೋಗ್ರಫಿ ಆಗಿದ್ದೆ ಸಿ ಬಿ ಐಲಿ, ಮತ್ತಿಲ್ಲಿ ಬಂದೆ, ನನ್ನ ತಲೆಗೆ ಯಾರೋ ಹೊಡೆದಿದ್ರು, ನಂಗೆ ಪ್ರಜ್ಞೆ ತಪ್ಪಿತ್ತು, ಕೋಮಾಗ ಹೋದೆ, ಒಂದಕ್ಕೊಂದು ಸಂಬಂಧನೇ ಇರ್ಲಿಲ್ರಿ. ಆ ಹೇಳಿಕೆಗೂ ಅನನ್ಯ ಭಟ್ ಕತೆಗೂ ಒಂದಕ್ಕೊಂದು ಲಿಂಕೇ ಆಗ್ತಿರ್ಲಿಲ್ಲ. ಫೋಟೋ ಕೇಳಿದ್ರೆ ಇಲ್ಲ ಸುಟ್ಟೋಯ್ತು, ಅವತ್ತು ಮನೆ ಸುಟ್ಟು ಹಾಕಿದ್ರು ಅಂತ ಕೇಳ್ತಾರೆ. ಮತ್ತೆ ನೋಡಿದ್ರೆ ಮೊನ್ನೆ ಫೋಟೋ ರಿಲೀಸ್ ಆಗುತ್ತೆ ಏಕಾಏಕಿ. ಹಾಗಾಗೇನೆ ಅನುಮಾನಗಳು ಜಾಸ್ತಿ ಆಗೋಕೆ ಶುರುವಾಯಿತು. ಆ ನಾಟಕದ ಒಂದೊಂದೇ ಒಂದೊಂದೇ ಪಾತ್ರಗಳು ಕಳಚೋಕೆ ಶುರುವಾದಾಗ ಅನನ್ಯ ಭಟ್ಗೂ ಕೂಡ ಆತಂಕ ಶುರುವಾಯಿತು. ಈಗ ದಯವಿಟ್ಟು ನನ್ನ ಬಿಟ್ಬಿಡಿ ನನ್ನ ಪಾಡಿಗೆ ಅಂತ ಹೇಳಿ ಗುಣಪಾಲ್ ಅವ್ರ ಹತ್ರ, ಎಸ್ I T ಅಧಿಕಾರಿ ಅವ್ರ ಹತ್ರ ಬೇಡ್ಕೊಳ್ತಾ ಇದ್ದಾರೆ.
ಜಮೀನು ವಿವಾದ ಏನಿತ್ತು ಅಂತ ಹೇಳಿದ್ರೆ, ಇವ್ರ ತಾತನ ಆಸ್ತಿ ಅಲ್ಲಿ ಧರ್ಮಸ್ಥಳ ಕೊಟ್ಟಿದ್ರು. ಅಂದ್ರೆ ಮಾರಾಟ ಅಧಿಕೃತವಾಗಿ ಅದು ನ್ಯಾಯಯುತವಾಗಿಯೇ ಮಾರಾಟ ಮಾಡಿದ್ದಾರಂತೆ. ಆದ್ರೆ sujatha bhat ಆರೋಪ ಏನು, ನನ್ನ ಯಾಕೆ ಕೇಳಿಲ್ಲ, ನನ್ನ ಹೆಣ್ಮಗಳು, ನನ್ನ ಮೊಮ್ಮಗಳಿದ್ದೀನಿ, ನಾನು ಸಿಗ್ನೇಚರ್ ಮಾಡಬೇಕಾಗಿತ್ತಲ್ವಾ, ನಾನು ಕರೀಲಿಲ್ಲ ಅಂತ ಇವ್ರಿಗೆ ಸಿಟ್ಟು. ಹಾಗಾಗಿನೇ ಅದನ್ನ ಕ್ಷೇತ್ರದ ಮೇಲೆ ಹಾಕ್ತಾ ಇದ್ದಾರೆ ಅನ್ನುವಂತಹ ಆರೋಪಗಳಿದಾವೆ. ಮೊನ್ನೆ ಇಂಟರ್ವ್ಯೂನಲ್ಲೂ ಕೂಡ ಇದೇ ಹೇಳಿದ್ರು ಅವರು. ಹಾಗಾಗಿನೇ ಅನುಮಾನಕ್ಕೆ ಮತ್ತಷ್ಟು ಪುಷ್ಟಿ ಕೊಡ್ತಾ ಇದ್ದಾವೆ. ಸುಜಾತ ಭಟ್ರನ್ನ ವಶಕ್ಕೆ ಪಡೆಯುತ್ತಾ ಹಾಗಾದ್ರೆ ಎಸ್ I T? ವೈದ್ಯಕೀಯ ವಿದ್ಯಾರ್ಥಿನಿ ananya bhat ಮಿಸ್ಸಿಂಗ್ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ದಾಖಲೆ ಪತ್ರವನ್ನ ಒದಗಿಸಲು ವಿಫಲರಾಗಿದ್ದಾರೆ. ಏನು ಇಲ್ಲ ಅವರ ಹತ್ರ ಸಾಕ್ಷಿ, ಎಲ್ಲ ಬೋಗಸ್, ಒಂದು ಸರ್ಟಿಫಿಕೇಟ್ ಇಲ್ಲ ರೀ. ಇವತ್ತು ಸುಜಾತ ಅವರನ್ನ ವಶಕ್ಕೆ ಪಡೆಯುವಂತ ಸಾಧ್ಯತೆಗಳಿದಾವೆ. ಈ ಮಾಸ್ಕ್ ಮ್ಯಾನ್ ತಗೊಂಡ್ರಲ್ಲ ಹಂಗೆ, ಯಾಕಂದ್ರೆ ಬುರುಡೆ ಕತೆ ಹೆಣೆದಿದ್ದಿದು. ಒಂದು ಡಾಕ್ಯುಮೆಂಟ್ ಬೇಡವಾ ಮಗಳಿದ್ಲು ಅನ್ನೋದಕ್ಕೆ? ನೋಡಿ, ಎಲ್ಲ ಸೇರ್ಕೊಂಡು ಒಂದು ಮಗುನೂ ಹುಟ್ಟಿಸಿದ್ರು, ಅದಕ್ಕೆ ananya bhat ಅಂತ ನಾಮಕರಣನೂ ಮಾಡಿದ್ರು, ಅದಕ್ಕೆ ಬಟ್ಟೆನೂ ಹೊಲಿಸಿದ್ರು, ನಾಮಕರಣ ಮಾಡಿ ಅದಕ್ಕೊಂದು ವ್ಯಾಸಂಗನೂ ಕೊಡಿಸಿದ್ರು, M B B S medical seat ಕೊಡಿಸಿದ್ರು. ಅದಾದ ಮೇಲೆ ನೋಡಿ, ಮಿಸ್ಸಿಂಗ್ ಅಂತೆ, ಅತ್ಯಾಚಾರ ಆಗಿದೆ ಅಂತೆ. ಈ ತಾಯಿ ಹೇಳಿರುವಂತಹ ಕಥೆಗಳನ್ನ ನೋಡಿ ನಮ್ಮ ಕರ್ನಾಟಕದ ರಾಜ್ಯದ ಜನ ಕರುಳಿನ ಕೂಗು ಪಾರ್ಟ್ ಟು ಅಂತ ಅನ್ಕೊಂಡ್ರು. ಎಷ್ಟು ಹೆಣ್ಮಕ್ಳು ಕಣ್ಣೀರು ಹಾಕಿದಾರ್ರೀ. ನಮ್ಮನೇಲೂ ಹೆಣ್ಮಕ್ಳು ಇರ್ತವೆ. ಈ ಹೆಣ್ಣು ಮಗುವಿನ ಅಥವಾ ಈ ತಾಯಿಯ ಆಕ್ರಂದನ ಯಾರಿಗೆ ಕೇಳಿಸಲ್ಲ, ಯಾರಿಗೆ ಕೇಳಿಸ್ತಲ್ಲ, ಯಾಕೆ ಅನ್ಯಾಯ ಆಗಿದೆ ನ್ಯಾಯ ಕೊಡಿಸಿ ಅಂತೇಳಿ. ಅಲ್ಲಿ ಖಂಡಿತವಾಗ್ಲೂ ಅನ್ಯಾಯ ಆಗಿದ್ರೆ ನ್ಯಾಯ ಸಿಗಲಿ ಅಂತ ನಾವೇ ಒತ್ತಾಯಿಸಿದ್ವಿ. ಆದ್ರೆ ಈಗ ಗೊತ್ತಾಗಿದೆ ಒಂದೊಂದೇ, sujatha bhat ಹೇಳಿರುವುದೆಲ್ಲ ಪುಂಗಿ ಅಂತೇಳಿ. ananya bhat ಅನ್ನುವಂಥದ್ದು ಇದು ಸೃಷ್ಟಿಯಾಗಿರುವಂತಹ ಪಾತ್ರ. ಅದು ಆ ಪಾತ್ರದ ಹಿಂದೆ ಅನೇಕ ಸೂತ್ರಧಾರಿಗಳಿದ್ದಾರೆ. ಹೇಳಿಕೊಟ್ಟಂಗೆಲ್ಲ ಅನನ್ಯ ಭಟ್ಟನ ಕಥೆಯನ್ನ ಈ sujatha bhat ಹೇಳ್ಕೊಂಡು ತಿರುಗಾಡ್ತಾ ಇದ್ರು. ಚಿನ್ನಯ್ಯನ ಮಾದರಿಯಲ್ಲೇ ಸುಜಾತ ಭಟ್ಗೂ ಸಂಕಷ್ಟ ಎದುರಾಗಬಹುದು. ಯಾವುದೇ ಕ್ಷಣದಲ್ಲೂ ಕೂಡ sujatha bhat ಬಂಧನ ಸಾಧ್ಯತೆ ಇದೆ. ಒಂದು ಸಾಕ್ಷಿಗಳಿಲ್ಲ, ದಾಖಲೆಗಳಿಲ್ಲ. ಏನಿದೆ ಅಮ್ಮ ನಿಮ್ಮ ಹತ್ರ? ಮಗಳಿದ್ಲು ಅನ್ನೋದಕ್ಕೆ ಏನಿದೆ ಪುರಾವೆ? ಫೋಟೋ ಯಾರ್ದೋ ವಾಸಂತಿ ತೋರಿಸಿದ್ರೆ ನೀವು.
ಹಾಗಾಗಿ ಈ ಚಿನ್ನಯ್ಯನ ಮಾದರಿಯಲ್ಲೇ ಸುಜಾತ ಭಟ್ಗೂ ವಶಕ್ಕೆ ಪಡೆದು ಇನ್ನೂ ಹೆಚ್ಚಿನ ವಿಚಾರಣೆ ಅಂದ್ರೆ ಕೋರ್ಟ್ ಗಮನಕ್ಕೆ ತಂದು ಕಸ್ಟಡಿಗೆ ಪಡೆಯುವಂತಹ ಸಾಧ್ಯತೆಗಳಿದಾವೆ. ಇಲ್ಲಿ ಗೊತ್ತಾಗಬೇಕಾಗಿರೋದು ಸುಜಾತ ಭಟ್ಟ ದಾಳವಾಗಿ ಉಪಯೋಗಿಸ್ಕೊಂಡಂಥವ್ರು ಯಾರು ಅಂತ ಹೇಳಿ. ಅವರು ಬೇಳೆಯನ್ನ ಬೇಯಿಸ್ಕೊಳ್ಳೋಕ್ಕೋಸ್ಕರ ಸುಜಾತ ಭಟ್ಗೆ ತಲೆಯಲ್ಲಿ ಕಥೆಗಳನ್ನ ಸೃಷ್ಟಿ ಮಾಡಿ ಸ್ಕ್ರಿಪ್ಟ್ ಬರೆದುಕೊಟ್ಟು ಮತ್ತೆ ಪಾತ್ರ ಮಾಡಕ್ಕೆ ಹೇಳಿ ಆಕ್ಷನ್ ಕಟ್ ಹೇಳದಂಥವ್ರು ಯಾರು ಅನ್ನೋದು ಗೊತ್ತಾಗಬೇಕು. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಆದಿತ್ಯ, ನಿರೀಕ್ಷೆ ಮಾಡಿದ್ವಿ ನಾವು ಯಾವಾಗ ವಾಸಂತಿ ಫೋಟೋ ರಿಲೀಸ್ ಆಯಿತು, ಆಮೇಲೆ ಕೆಲವು ಮಾಧ್ಯಮಗಳಲ್ಲಿ ವಿಭಿನ್ನವಾದ ದ್ವಂದ್ವ ಹೇಳಿಕೆಗಳನ್ನ ಸುಜಾತ ಭಟ್ ಕೊಡ್ತಾ ಬಂದ್ರು, ಇದೆಲ್ಲ ಬುರುಡೆ ಅಂತ ಹೇಳಿ. ಈಗ ಒಂದೊಂದೇ ಒಂದೊಂದೇ ಮಹಾಸತ್ಯಗಳು ಬಯಲಾಗುತ್ತಾ ಇದೆ. ಮಾಸ್ಕ್ ಮ್ಯಾನ್ ಹಾಗೇನೆ ಸುಜಾತ ಭಟ್ ಅವರನ್ನು ಕೂಡ ಕಸ್ಟಡಿಗೆ ಪಡೆದುಕೊಂಡು ಇನ್ನೂ ಹೆಚ್ಚಿನ ವಿಚಾರಣೆಗೆ ಒಳಪಡಿಸ್ಬೋದಾ? ಇವರ ಹಿಂದಿರುವಂತಹ ಆ ಬುರುಡೆ ಮ್ಯಾನ್ಗಳು ಯಾರು ಅನ್ನೋದನ್ನ ಇಡೀ ರಾಜ್ಯಕ್ಕೆ ಗೊತ್ತು ಮಾಡುವಂತಹ ಸಮಯ ಹತ್ತಿರ ಬಂದಿದೆಯಾ ಈಗ ಅಂತ?
ಪ್ರಭು, ಹೌದು, ananya bhat ನಾಪತ್ತೆ ಪ್ರಕರಣ ಸಂಬಂಧ ಇಡೀ ದೇಶದಾದ್ಯಂತ ಸಂಚಲನವನ್ನ ಸೃಷ್ಟಿ ಮಾಡಿದಂತ ಸುಜಾತ ಭಟ್ ಪ್ರಕರಣ ಏನಿದೆ, ಅವರು ಪೊಲೀಸ್ ಠಾಣೆಯ ಮೆಟ್ಟಿಲನ್ನ ಹತ್ತಿದ್ರು, ದೂರನ್ನ ನೀಡಿದ್ರು, ನನ್ನ ಮಗಳ ಅತ್ಯಾಚಾರ ಆಗಿದೆ, ಕೊಲೆಯಾಗಿದೆ ಅಂತ ಆರೋಪ ಮಾಡಿದ್ರು. ಆದ್ರೆ ಈಗ ಎಸ್ ಐ ಟಿ ತನಿಖೆಯ ಸಂದರ್ಭದಲ್ಲಿ ಅಧಿಕಾರಿಗಳ ಮುಂದೆ ಅವರು ತಂಡ ಹೊಡೆದಿದ್ದಾರೆ, ಯೂ ಟರ್ನ್ ಹೊಡೆದಿದ್ದಾರೆ, ನನ್ನ ಬಳಿ ಯಾವುದೇ ರೀತಿಯ ದಾಖಲೆಗಳು ಇಲ್ಲ ಅನ್ನೋದನ್ನ ಒಪ್ಪಿಕೊಂಡಿದ್ದಾರೆ, ದಾಖಲೆಗಳನ್ನ ನೀಡೋದಕ್ಕೆ ವಿಫಲವಾಗಿದ್ದಾರೆ. ಹೀಗಾಗಿ ಸುಜಾತಾ ಭಟ್ಗೂ ಕೂಡ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚಿನ್ನಯ್ಯನ ಮಾದರಿಯಲ್ಲಿ ಸಂಕಷ್ಟ ಎದುರಾಗುವಂತ ಎಲ್ಲ ಲಕ್ಷಣ, ಅಂದ್ರೆ ಅವರನ್ನ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಎಸ್ ಐ ಟಿ ಅಧಿಕಾರಿಗಳು ಬಂಧಿಸುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಯಾಕಂದ್ರೆ ಸುಳ್ಳು ಸಾಕ್ಷ್ಯವನ್ನ ನೀಡಿ ಸುಳ್ಳು ಆರೋಪವನ್ನ ಮಾಡಿ ಯಾರದ್ದೋ ಮಾನಹಾನಿಗೆ ಯತ್ನ ಪಟ್ಟಿದ್ದಾರೆ ಸುಜಾತ ಭಟ್ ಅನ್ನೋದು ಈಗಾಗಲೇ ಆಗಿರುವಂತ ವಿಚಾರಣೆಗಳ ಮೂಲಕ ಅಧಿಕಾರಿಗಳೇ ಮನದಟ್ಟಾಗಿದೆ. ಇದರ ಜೊತೆಗೆ ನನ್ನನ್ನ ಬಿಟ್ಟು ಬಿಡಿ ಅಂತ ನಿನ್ನೆನೆ ಅವರು ಅಂಗಲಾಚಿದ್ರು, ನನ್ನ ಆರೋಪಗಳು ಸುಳ್ಳು, ನಾನು ಬೇಕಾದ್ರೆ ಕೇಸನ್ನ ವಾಪಸ್ ಪಡಿತೀನಿ, ವಾಪಸ್ ಕೇಸನ್ನ ಪಡೆದು ನನ್ಗೆ ಇದರಿಂದ ಮುಕ್ತಿ ನೀಡಿ ಅಂತ ಹೇಳಿದ್ರು. ಆದ್ರೆ ಈ ಪ್ರಸ್ತುತ ಸಂದರ್ಭದಲ್ಲಿ ಅದು ಸಾಧ್ಯವಿಲ್ಲದಂತಹ ಮಾತು. ಯಾಕಂದ್ರೆ ಇಡೀ ದೇಶದಾದ್ಯಂತ ಸಂಚಲನವನ್ನ ಸೃಷ್ಟಿ ಮಾಡಿದಂತಹ ಪ್ರಕರಣ ಇದು. ಇದರಿಂದಲೇ ಇವತ್ತು ಎಸ್ ಐ ಟಿ ಫಾರ್ಮ್ ಆಗಿದೆ. ಬೇರೆ ರಾಜ್ಯದವರು ಕೂಡ ನಮ್ಮ ವ್ಯವಸ್ಥೆಯ ಬಗ್ಗೆ, ನಮ್ಮ ಸರ್ಕಾರದ ವಿರುದ್ಧ ಒಂದು ಆಕ್ರೋಶಗಳನ್ನ, ಅಸಡ್ಡೆಯನ್ನ ತೋರೋದಕ್ಕೆ ಕಾರಣವಾದಂತ ಪ್ರಕರಣ ಇದು. ನೀವು ಹೇಳಿದ ರೀತಿಯಲ್ಲಿ ಸೌಜನ್ಯ ಅನ್ನುವಂತ ರೀತಿಯಲ್ಲಿ ಇನ್ನೊಂದು ಪ್ರಕರಣದ ರೀತಿಯ ಇದು ಬಿಂಬಿತವಾಗಿತ್ತು. ಈ ತರ ಬ್ರೂಟಲ್ ಆಗಿ ಒಬ್ರು ಮರ್ಡರ್ ಆಗಿದ್ದಾರೆ, ಒಂದು ಯುವತಿಯ ರೇಪ್ ಆಗಿದೆ, ಮರ್ಡರ್ ಆಗಿದೆ ಅಂತ ಹೇಳಿದ್ರು ಕೂಡ ಸರ್ಕಾರ ಯಾಕೆ ಕ್ರಮವನ್ನ ಕೈಗೊಂಡಿರ್ಲಿಲ್ಲ, ಪೊಲೀಸರು ಯಾಕೆ ದೂರನ್ನ ಸ್ವೀಕರಿಸಿರ್ಲಿಲ್ಲ ಅನ್ನುವಂತಹ ರೀತಿ ಚೀಮಾರಿಯ ರೀತಿಯಲ್ಲೇ ಆಕ್ರೋಶಗಳು ವ್ಯಕ್ತವಾಗಿತ್ತು. ಇದೆಲ್ಲವನ್ನ ಅರಿತಂದ ಸರ್ಕಾರ ಇದನ್ನ ಪಾರದರ್ಶಕ ತನಿಖೆಗಾಗಿ ಇದರೊಂದಿಗೆ ಒಂದು ತಾಯಿಯ ನೋವಿಗೆ ಆಸರಿಯನ್ನ ನೀಡುವಂತ ನಿಟ್ಟಿನಲ್ಲಿ ಎಸ್ ಐ ಟಿಗೆ ನೀಡಿದ್ರು. ಆದ್ರೆ ಈಗ ಒಂದೊಂದೇ ಸುಳ್ಳುಗಳು ಹೊರ ಬರ್ತಾ ಇದೆ, ಸತ್ಯಗಳು ಹೊರ ಬರ್ತಾ ಇದೆ. ಸುಜಾತಾ ಭಟ್ ಈ ಹಿಂದೆ ಕನ್ಫೆಸ್ ಮಾಡ್ಕೊಂಡಿದ್ರು ಕೂಡ ಈಗ ಅಧಿಕೃತವಾಗಿ ಎಸ್ I T ಅಧಿಕಾರಿಗಳ ಮುಂದೆ ಅದು ಬಟಾ ಬಯಲಾಗಿದೆ. ಯಾವುದೇ ದಾಖಲೆಗಳು sujatha bhat ಬಳಿಯಲ್ಲಿ ಇಲ್ಲ. ಒಂದು ಫೋಟೋ ಹಿಡ್ಕೊಂಡು ಇದು ನನ್ನ ಮಗಳು ಅಂತ ಅವರು ಎಲ್ರಿಗೂ ಕೂಡ ಚರಳೆ ಹಣ್ಣು ತಿನ್ಸೋದಕ್ಕೆ ಮುಂದಾಗಿದ್ರು. ಅದಾಗಲೇ ಇದರ ಬಗ್ಗೆ ಅನುಮಾನಗಳು ಮೂಡಿತ್ತು. ಹಾಗಾಗಿ ಅದನ್ನ ಕ್ರಾಸ್ ವೆರಿಫೈ ಮಾಡಿದ ಸಂದರ್ಭ ಅದು ಬೇರೆ ಯಾರದ್ದೋ ಫೋಟೋ ಅನ್ನುವಂಥದ್ದು ಕೂಡ ಸಾಬೀತಾಗಿತ್ತು. ಈಗ ಅದೇ ವಿಚಾರವನ್ನ ಇಟ್ಕೊಂಡು ಎಸ್ I T ಮುಂದೆ sujatha bhat ಕಣ್ಣೀರ ಧಾರೆಯನ್ನು ಹರಿಸಿದ್ರು ಕೂಡ ಎಸ್ I T ಅವರ ಮನವೊಲಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇದು ಬಹಳ ಬಹಳ ಸೆನ್ಸಿಟಿವ್ ಕೇಸ್. ನಿಮ್ಗೆ ಇದರ ಬಗ್ಗೆ ಅರಿವಿಲ್ವಾ? ನೀವು ಈ ತರ ಸುಳ್ಳು ಹೇಳೋದಕ್ಕೆ ಕಾರಣ ಏನು? ಇನ್ ಕೇಸ್ ಏನೇ ನಿಮ್ಮ ವೈಯಕ್ತಿಕ ದ್ವೇಷಗಳಿದ್ರು ಕೂಡ ಅದಕ್ಕೆ ಕಾನೂನಿನ ಅಡಿಯಲ್ಲಿ ಬೇರೆ ಅವಕಾಶಗಳು ಇದೆ. ನಿಮ್ಗೆ ಅನ್ಯಾಯ ಆಗಿದೆ, ಆದ್ರೆ ಅನ್ಯಾಯ ಆಗಿದೆ ಅಂತ ಸುಳ್ಳು ಆರೋಪವನ್ನ ಮಾಡಿ ಇಡೀ ದೇಶದ ಗಮನವನ್ನ ಸೆಳೆದು ಈಗ ಉಲ್ಟಾ ಹೊಡೆದ್ರೆ ಹೇಗೆ ಅನ್ನೋದನ್ನ ಪ್ರಶ್ನೆ ಮಾಡಿದ್ದಾರೆ. ಯಾಕಂದ್ರೆ ಇಲ್ಲಿ ಇವರು ಕೂಡ ಸುಳ್ಳು ಸಾಕ್ಷ್ಯವನ್ನ ಹೇಳಿದ್ದಾರೆ, ಸುಳ್ಳು ದಾಖಲೆಯನ್ನ ಸೃಷ್ಟಿ ಮಾಡಿದ್ದಾರೆ. ಯಾಕಂದ್ರೆ ನಿನ್ನೆ ನಾವು ನೋಡ್ತಾ ಇದ್ವಿ, ಆರೋಪಿ ಚಿನ್ನಯ್ಯನ ವಿರುದ್ಧ ಹತ್ತು ಸೆಕ್ಷನ್ಗಳನ್ನ ಹಾಕಿದ್ರು. ಈ ಸೆಕ್ಷನ್ಗಳೆಲ್ಲವೂ ಕೂಡ ಒಂದು ಸುಳ್ಳು ಸಾಕ್ಷ್ಯವನ್ನ ನಿರ್ಮಾಣ ಮಾಡಿ ಫೋರ್ಜರಿ ಮಾಡುವಂತ ಪ್ರಕರಣ ಇದು. ಯಾರದ್ದೋ ಮಾನಹಾನಿ ಮಾಡೋದಕ್ಕೆ ಸಾಕ್ಷ್ಯವನ್ನ ಹೇಳುವಂತ ಪ್ರಕರಣಗಳು. ಇದಕ್ಕೆ ಬೇಕಾದಂತ ಸೆಕ್ಷನ್ಗಳನ್ನೇ ಹತ್ತು ಸೆಕ್ಷನ್ಗಳನ್ನ ಆತನ ವಿರುದ್ಧ ಹಾಕಿದ್ರು. ಸೊ ಅದೇ ಮಾದರಿಯ ಅಪರಾಧವನ್ನ ಇವತ್ತು sujatha bhat ಅವರು ಮಾಡಿದ್ದಾರೆ ಅನ್ನೋದು ಕೂಡ ಅವರ ವಿಚಾರಣೆಯಲ್ಲಿ ಈಗ ಬಯಲಾಗಿದೆ. ಹಾಗಾಗಿ ಯಾವುದೇ ಕ್ಷಣದಲ್ಲಿ ಬೇಕಾದರೂ sujatha bhat ಅವರನ್ನ ಬಂಧಿಸಿ ಅವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಆ ಬಳಿಕ ಎಸ್ I T ತಮ್ಮ ಕಸ್ಟಡಿಗೆ ತೆಗೆದುಕೊಳ್ಳುವಂತ ಸಾಧ್ಯತೆಗಳು ಕೂಡ ಇದೆ. ಇದಕ್ಕೆ ಬೇಕಾದಂತ ಒಂದು ಕ್ಷಿಪ್ರ ಬೆಳವಣಿಗೆ ಬೆಳ್ತಂಗಡಿಯ ಎಸ್ I T ಕಚೇರಿಯಲ್ಲಿ ಆಗ್ತಾ ಇದೆ. ಪ್ರಭು.
Thank you Aditya ಮಾಹಿತಿಗಾಗಿ.